ಸಂಪುಟ ಪುನರ್ರಚನೆ ಸಂಚಲನ, ಅಕ್ಟೋಬರ್‌ನಲ್ಲೇ ಸ್ಫೋಟಕ ಸುಳಿವು. ಎಸ್, ಅಕ್ಟೋಬರ್‌ನಲ್ಲೇ ಸಂಪುಟ ಕ್ರಾಂತಿಯ ಸುಳಿವು ಸಿಕ್ಕಿದೆ, ಪುನರ್ರಚನೆ ಆಗತ್ತೆ ಅಂತ ಎಲ್ಲರೂ ಹೇಳ್ತಿದ್ದಾರೆ ಬಹಿರಂಗವಾಗಿ. ಸಿಎಂ ಬದಲಾವಣೆ ಬಗ್ಗೆ ಸ್ಪಷ್ಟತೆ ಇಲ್ಲ, ಆದರೆ ಸಂಪುಟ ಪುನರ್ರಚನೆ, ಒಂದಷ್ಟು ಸಚಿವರನ್ನ ಕೈ ಬಿಟ್ಟು ಬಹಳಷ್ಟು ಸಚಿವರು ಯಾರು ಆಕಾಂಕ್ಷಿಗಳಿದ್ದಾರೆ ಅವರಲ್ಲಿ ಅವಶ್ಯಕತೆ ಮತ್ತೆ ಅಗತ್ಯತೆ ಯಾ ಎಷ್ಟಿದೆ, ಖಾಲಿ ಎಷ್ಟಿರುತ್ತೆ ಅಷ್ಟು ಜನರನ್ನ ಫಿಲ್ ಮಾಡ್ತಾರೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಸಚಿವ ಸಂಪುಟ ಪುನರ್ರಚನೆ ಕುರಿತ ಚರ್ಚೆ ಜೋರಾಗಿದೆ. ಹತ್ತು ದಿನ ಕಾಯಿರಿ, ಮಹತ್ವದ ಬದಲಾವಣೆ ಆಗ್ಲಿದೆ, ಸಿದ್ದರಾಮಯ್ಯ ಮಾತ್ರ ಐದು ವರ್ಷ ಮುಖ್ಯಮಂತ್ರಿ ಆಗಿಯೇ ಮುಂದುವರಿಯಲಿದ್ದಾರೆ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಈ ಹೇಳಿಕೆಗೆ ವಿಪಕ್ಷ ನಾಯಕ ಅಶೋಕ್ ರಿಯಾಕ್ಟ್ ಮಾಡಿದ್ದಾರೆ. ಈ ಬಾರಿಯ ಸಂಪುಟ ಪುನರ್ರಚನೆಯಲ್ಲಿ ಸಚಿವರು ಮಾತ್ರವಲ್ಲ, ಸಿಎಂ ಕೂಡ ಬದಲಾಗ್ತಾರೆ ಅಂತ, ಅಕ್ಟೋಬರ್ ಕ್ರಾಂತಿಗೆ ಇದೊಂದು ವೇದಿಕೆ ಆಗುತ್ತದೆ ಅಂತ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ನೀಡಿದ ಹೇಳಿಕೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಹೊಸ ಗೊಂದಲವನ್ನು ಹುಟ್ಟುಹಾಕಿದೆ. ಅದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಜಮೀರ್ ಹೇಳಿಕೆಗೆ ತೀವ್ರ ಟಾಂಗ್ ನೀಡಿದ್ದಾರೆ. ಇದು ತಂತ್ರವಿಲ್ಲದ ಅತಂತ್ರ ಸರ್ಕಾರ, ಇವರು ನೀಡಿದ ಹೇಳಿಕೆ ಅಕ್ಟೋಬರ್ ಕ್ರಾಂತಿಗೆ ಸೂಚನೆ, ಹೀಗಾಗಿ ಸರ್ಕಾರದಲ್ಲಿ ಸಿಎಂ ಬದಲಾವಣೆಯೂ ನಡೆಯಬಹುದು ಅಂತ ಅಕ್ಟೋಬರ್ ಕ್ರಾಂತಿ ಬಗ್ಗೆ ಅಶೋಕ್ ಭವಿಷ್ಯವನ್ನು ನುಡಿದಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡ್ತಿದ್ದಾರೆ, ಕ್ರಾಂತಿ ಬಗ್ಗೆ ಮಾತಾಡೋರೆಲ್ಲ ಹೋಗ್ತಿದ್ದಾರೆ, ರಾಜಣ್ಣ ವಜಾ ಆದ್ರು. ಒಟ್ಟಿನಲ್ಲಿ ಅಕ್ಟೋಬರ್ ಕ್ರಾಂತಿ ಆಗೋದು ಖಚಿತ. ಅಕ್ಟೋಬರ್ ಕ್ರಾಂತಿಯಾಗಿ ಸರ್ಕಾರ ಬಿದ್ದು ಹೋದ್ರೆ ನಾವು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಚುನಾವಣೆಗೆ ಹೋಗ್ತೇವೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ ಪಕ್ಷದ ಒಳ ಒಳ ಒಳಗಡೆ ಸಚಿವ ಸಂಪುಟ ಪುನರ್ರಚನೆ, ವಿಸ್ತರಣೆ ಮತ್ತು ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷದ ಆಂತರಿಕ ಕಲವೋ ಅಥವಾ ವಾಸ್ತವಕ್ಕೂ ಹತ್ತಿರಕ್ಕೂ ಅಕ್ಟೋಬರ್ ಕ್ರಾಂತಿ ಆರಂಭವೋ ಎನ್ನುವುದು ಕಾಲ ತೀರ್ಮಾನ ಮಾಡುತ್ತೆ. ಬಟ್ ಅಶೋಕ್ ಇಷ್ಟು ತುಂಬಾ ಸ್ಪಷ್ಟವಾಗಿ ಮಾತನಾಡ್ತಿದ್ದಾರೆ. ಅಶೋಕ್ ಅವ್ರಿಗೆ ಬಿಜೆಪಿಲೇ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಇವ್ರನ್ನೇ ವಿಪಕ್ಷ ನಾಯಕ ಸ್ಥಾನದಿಂದ ಇಳಿಸ್ತಾರೆ ಅಂತ ಚರ್ಚೆ ಐತಪ್ಪ, ಬದಲು ಮಾಡ್ತಾರೆ ಅನ್ನೋ ಚರ್ಚೆ. ಅದೆಲ್ಲವೂ ಕೂಡ ಕಾಂಗ್ರೆಸ್ನ ಬೆಳವಣಿಗೆಯ ಮೇಲೆ ನಿರ್ಧಾರ ಆಗತ್ತೆ ಅಂತಿದೆ. ಬಿಡಿ, ಅಶೋಕ್ ಕಾರಣಕ್ಕೆ ಅವೆಲ್ಲ ಬದಲಾವಣೆ ಅನ್ನೋದಲ್ಲ. ಹೌದು, ಸಂಪುಟ ಪುನರ್ರಚನೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಒಂದಷ್ಟು ಸಚಿವರನ್ನ ಕೈ ಬಿಟ್ಟು ಅವ್ರಿಗೆ ಪಕ್ಷದ ಜವಾಬ್ದಾರಿ ಕೊಟ್ಟು ಇನ್ನೊಂದಷ್ಟು ಆಕಾಂಕ್ಷಿಗಳು ಸಮರ್ಥರನ್ನ ಯುವ ತಂಡವನ್ನ ಕಟ್ಟೋ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ, ನೋ ಡೌಟ್. ಸಿಎಂ ಬದಲಾವಣೆ ಹೌದು, ಚರ್ಚೆ ಇತ್ತು, ಚರ್ಚೆ ಇದೆ, ಆದರೆ ಬಹಿರಂಗವಾಗಿಲ್ಲ, because of high command warning ಕೊಟ್ಟಿದೆ. ಇರಪ್ಪ, ಬಿಹಾರ ಎಲೆಕ್ಷನ್ ರಿಸಲ್ಟ್ವರೆಗೂ ಸುಮ್ಮನಿರಿ ಅಂತ ಹೇಳಿದೆ, ಸುಮ್ಮನಿದ್ದಾರೆ. ಕೆಲವರು ಇನ್ನು ಗುಸು ಗುಸು ಪಿಸು ಪಿಸು ಪೈ ಪೈ ಅಂತ ಅಂತವ್ರೆ, ಇಲ್ಲ ಅಂತ ಏನಿಲ್ಲ. ಸಚಿವ ಸಂಪುಟ ಪುನರ್ರಚನೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಸಿಎಂ ಬದಲಾವಣೆ ಬಗ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅನ್ನೋದು ಡಿ ಕೆ ಶಿವಕುಮಾರ್ ಟೀಮ್ನ ವಾದ. ಸಿದ್ದರಾಮಯ್ಯ ಕಡೆಯವರು ಬಿಲ್ಕುಲ್ ಸಾಧ್ಯ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಅಕ್ಟೋಬರ್ಗೇನು ದೊಡ್ಡ ಕ್ರಾಂತಿ ಅಂತ ಏನು ನಮಗೇನು ಅನಿಸಿಲ್ಲ, ಇವ್ರೇನೋ ಇವ್ರು ಅನ್ಕೋಬೋದು. ಬಟ್ ನವೆಂಬರ್ ತಿಂಗಳಲ್ಲಿ ರಾಜಕೀಯ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ಆಗ್ತವೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನಿದೆ ಸಂಪುಟ ಪುನರ್ರಚನೆ ಮತ್ತು ಸಿಎಂ ಬದಲಾವಣೆ ಚರ್ಚೆಯ ಲೆಕ್ಕಾಚಾರಗಳು, ನಿಮ್ಗಿರೋ ಮಾಹಿತಿ ಏನು ಅಭಿಜಿತ್?
ಹೌದು ಶಿವಕುಮಾರ್, ಸದ್ಯ ರಾಜ್ಯ ರಾಜಕೀಯದಲ್ಲಿ ಈಗ ಸಚಿವ ಸಂಪುಟ ಸಭೆ ಪುನರ್ರಚನೆ ಆಗುವಂತಹ ಮಾತುಗಳು ಈಗ ಚರ್ಚೆ ಆಗ್ತಿರುವಂತದ್ದು, ಮುನ್ನೆಲೆಗೆ ಬಂದಿರುವಂತದ್ದು. ಬಹಳ ಪ್ರಮುಖವಾಗಿ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆ ಈಗ ಸದ್ಯ ಸಂಪುಟ ಈಗ ಪುನರ್ರಚನೆ ಆಗಬಹುದು ಅನ್ನುವಂತಹ ಬಹು ನಿರೀಕ್ಷೆಯಲ್ಲಿ ಇರುವಂತದ್ದು. ಈಗಾಗಲೇ ಏನು ಆ ರಾಜಕೀಯ ವಲಯದಲ್ಲಿ ಈಗ ಸಚಿವ ಸಂಪುಟ ಸಭೆ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಕೂಗು ಕೂಡ ಕೇಳಿಬಂದಿರುವಂತದ್ದು. ಈ ಹಿಂದೆನೂ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂತಹ ಮಾತುಗಳು ರಾಜ್ಯ ರಾಜಕೀಯದಲ್ಲಿ ಬಹಳ ಮುಖ್ಯವಾದಂತಹ ಚರ್ಚೆಗೆ ಗ್ರಾಸವಾಗಿತ್ತು. ಆದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ಯಾವ ರೀತಿಯಾದಂತಹ ಒಂದು ಕ್ರಾಂತಿ ನಾವೆಲ್ಲೂ ಕೂಡ ಕಾಣಲಿಲ್ಲ. ಆದ್ರೆ ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾದಂತಹ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗಿರುವಂತದ್ದು. ಆದ್ರೆ D C M D K Shivakumar ಒಂದು ಹೇಳಿಕೆಯನ್ನ ನೀಡಿದ್ರು, ದಸರಾ ನಂತರದಲ್ಲಿ ನೀವು ನೋಡಿ ಬದಲಾವಣೆ ಆಗಬಹುದು, ಬದಲಾವಣೆ ಆಗುತ್ತೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ರೆ, ಜಮೀರ್ ಅಹಮದ್ ಖಾನ್ ಅವರು ಕೂಡ ಹೇಳಿಕೆಯನ್ನು ನೀಡಿರುವಂತದ್ದು. ಬಹಳ ಪ್ರಮುಖವಾಗಿ ಇಲ್ಲಿ ಎರಡು ಬಣಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ D C M D K Shivakumar ಎರಡು ಬಣದ ಸಚಿವರು ಹಾಗೆ ಕಾರ್ಯಕರ್ತರು ಇರುವಂತದ್ದು. ಸಚಿವ ಸಂಪುಟ ಪುನರ್ರಚನೆಯಲ್ಲಿ ಯಾರನ್ನ ಕೈ ಬಿಡ್ತಾರೆ ಅನ್ನುವಂಥದ್ದು ಅಥವಾ ಯಾರನ್ನ ಸೇರ್ಪಡೆ ಮಾಡ್ತಾರೆ ಅನ್ನುವಂತಹ ಕುತೂಹಲ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಅಂತಾನೆ ಹೇಳ್ಬೋದು. ಬಹಳ ಪ್ರಮುಖವಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಣ ಅಂದ್ರೆ ಆ ಹಿರಿಯ ಸಚಿವರನ್ನ ಕೈ ಬಿಡ್ತಾರಾ ಅಥವಾ ಆ ಈಗಿರುವಂತಹ ಯಾರನ್ನ ಸಪ ಪುನರಚನೆ ಸಚಿವ ಸಂಪುಟ ಪುನರಚನೆಗೆ ಯಾರನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಚರ್ಚೆಗಳು ಈಗ ರಾಜ್ಯ ರಾಜಕೀಯದಲ್ಲಿ ಇನ್ಸೈಡ್ ಅಲ್ಲಿ ಈಗ ಸಭೆಗಳು ಚರ್ಚೆಗಳು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ನವೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಸಚಿವ ಸಂಪುಟ ಪುನರ್ರಚನೆ ಆಗಬಹುದು ಅನ್ನುವಂತಹ ನಿರೀಕ್ಷಿತ ಮಾತುಗಳು ಕೂಡ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಕೇಳ್ಬರ್ತಿರುವಂತದ್ದು. ಎರಡೂ ಬಣದ ಅಂದ್ರೆ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ D C M D K Shivakumar ಎರಡೂ ಬಣದ ಸಚಿವರು ಕೂಡ ಈಗ ಪೈಪೋಟಿಯಲ್ಲಿ ಇರುವಂತದ್ದು. ಯಾರನ್ನ ಕೈ ಬಿಡ್ತಾರೆ ಅಥವಾ ಯಾರನ್ನ ಸೇರ್ಪಡೆ ಮಾಡ್ಕೊಳ್ಬಹುದು ಅನ್ನುವಂತಹ ಬಹು ನಿರೀಕ್ಷಿತವಾಗಿರುವಂತಹ ಚರ್ಚೆಯಾಗಿರುವಂತದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಿದ್ರು, ಯಾವುದೇ ರೀತಿಯಾದಂತಹ ಕ್ರಾಂತಿ ಆಗ್ಲಿಲ್ಲ. ಆದ್ರೆ ಅಕ್ಟೋಬರ್ ತಿಂಗಳಲ್ಲಿ D C M D K Shivakumar ಸ್ವತಃ ಅವರೇ ಹೇಳಿದ ಹಾಗೆ ದಸರಾ ನಂತರದಲ್ಲಿ ಕಾದು ನೋಡಿ ಅನ್ನುವಂತಹ ಸ್ಟೇಟ್ಮೆಂಟ್ ಈಗ ಮತ್ತಷ್ಟು ಚರ್ಚೆಗೆ ಕುತೂಹಲಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಅಕ್ಟೋಬರ್ ತಿಂಗಳಲ್ಲಿ ಆಗುತ್ತಾ ಅಥವಾ ನವೆಂಬರ್ ತಿಂಗಳಲ್ಲಿ ಆಗುತ್ತಾ? ಬಹಳ ಮುಖ್ಯವಾಗಿ ನವೆಂಬರ್ ತಿಂಗಳಲ್ಲೇ ಆಗುತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಸ್ವತಃ ಸರ್ಕಾರದ ಸಚಿವರೇ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅನ್ನುವಂತಹ ಕೂಗು, ಒತ್ತಾಯ, ಚರ್ಚೆಗಳು ಆಗ್ತಿದೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿರುವಂತದ್ದು.
ಒಟ್ಟಾರೆಯಾಗಿ ಅಕ್ಟೋಬರ್ ತಿಂಗಳು ಅಥವಾ ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅಥವಾ ಸಚಿವ ಸಂಪುಟ ಸಭೆ ರಚನೆಯ ಕ್ರಾಂತಿ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಶಿವಕುಮಾರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.